ಅವರು ಸೌತ್ ಆಫ್ರಿಕಾದಿಂದ ಬಂದ್ರಲ್ಲ, ಅವಾಗ ದೇಶ ಸಂಚಾರ ಮಾಡಿದ್ರು ಅವರು. ಅವಾಗ ನಮ್ಮ ದೇಶದಲ್ಲಿ ಉದ್ಯೋಗ ಇದ್ದಿದ್ದಿಲ್ಲ, ಬಡತನ ಅಳವಡಿಸಿತ್ತು. ಇದನ್ನ ಹೋಗ್ಲಾಡ್ಸಾಕ ಅವ್ರು ಏನು ಮಾಡಿದ್ರ ಅಂದ್ರೆ, ಒಂದು ಸ್ವತಂತ್ರ ಉದ್ಯೋಗ ಬೇಕು, ಪ್ರತಿಯೊಬ್ಬರಿಗೂ ಉದ್ಯೋಗ ಸಿಗ್ಬೇಕು, ಅವರವರ ಹಳ್ಳಿಯಾಗ ಅವ್ರದೇ ಆದ ಒಂದು ಉದ್ಯೋಗ ಇರ್ಬೇಕಂತೇಳಿ ಪರ್ಯಟನ ಮಾಡುವ ಹೊತ್ನ್ಯಾಗ ಒಂದು ಹಳ್ಳಿಯಲ್ಲಿ ಒಂದು ಮುದುಕಿನ ಕಂಡ್ರ ಅವರು. ನೋಡಿದ್ರ ಆ ಮುದುಕಿ ಏನ್ ಮಾಡ್ತಿತ್ತಂದ್ರ, ಗಾಂಧೀಜಿ ಅವ್ರಿಗೆ ಓ ಇದರಿಂದ ಒಂದು ಕುಟುಂಬ ನಿರ್ವಹಣೆ ಆಗತ್ತೈತಿ ಅಂತ ಹೇಳಿ ಆ ಚರ್ಕಕ್ಕ ಅವನ ಹೆಸರ ಇಟ್ರ. ಯಾಕಂದ್ರೆ ಇದು ಖಾದಿಯಿಂದನ ನಾವು ಸ್ವತಂತ್ರ ಪಡೆದೇವಿ. ಗಾಂಧೀಜಿ ಅವ್ರು ಇದ್ರ ಸಂಬಂಧ ಎಷ್ಟು ಶ್ರಮ ಪಟ್ಟಾರ ಅನ್ನೋದು ಆ ಗಾಂಧೀಜಿಗೆ ಗೊತ್ತೈತಿ ವಿನಾ ನಾವು ಪುಸ್ತಕಗಳಲ್ಲಿ ಓದ್ತೇವೆ, ಆದ್ರೆ ಅದನ್ನ ನಾವು ಜೀವನದೊಳಗ ಅಳವಡಿಸಿಕೊಳ್ಳೋದಿಲ್ಲ. ಗಾಂಧೀಜಿ ಅವ್ರು ಏನ್ ಮಾಡಿದ್ರ ಅಂದ್ರ, ಸ್ವತಃ ತಾವ ನೂಲ್ತಿದ್ರ ಅವರು. ಅವರ ಆಶ್ರಮದೊಳಗೆ ಯಾರು ಇರ್ತಾರ ಪ್ರತಿಯೊಬ್ಬರು ಖಾದಿಯನ್ನ ನೂಲಬೇಕಾಗಿತ್ತು. ಅವ್ರ ಆಶ್ರಮದೊಳಗೆ ಇರೋರು ಎಲ್ಲರೂ ಖಾದಿಯನ್ನ ನೂಲ್ತಿದ್ರು. ಆ ನೂತ ತಾವು ಏನು ನೂಲ್ ತಯಾರು ಮಾಡ್ತಿರ್ತಾರ ಅದ ಬಟ್ಟೆಯನ್ನ ಅವ್ರು ಧರಿಸ್ತಿದ್ರು. ಯಾಕಂದ್ರ ಅವರು ಸೌತ್ ಆಫ್ರಿಕಾದಿಂದ ಬಂದ್ರಲ್ಲ, ಅವಾಗ ದೇಶ ಸಂಚಾರ ಮಾಡಿದ್ರ ಅವರು. ಅವಾಗ ನಮ್ಮ ದೇಶದಲ್ಲಿ ಉದ್ಯೋಗ ಇದ್ದಿದ್ದಿಲ್ಲ, ಬಡತನ ಅಳವಡಿಸಿತ್ತು. ಇದನ್ನ ಹೋಗ್ಲಾಡ್ಸಾಕ ಅವ್ರು ಏನು ಮಾಡಿದ್ರ ಅಂದ್ರೆ, ಒಂದು ಸ್ವತಂತ್ರ ಉದ್ಯೋಗ ಬೇಕು, ಪ್ರತಿಯೊಬ್ಬರಿಗೂ ಉದ್ಯೋಗ ಸಿಗ್ಬೇಕು, ಅವರವರ ಹಳ್ಳಿಯಾಗ ಅವ್ರದೇ ಆದ ಒಂದು ಉದ್ಯೋಗ ಇರ್ಬೇಕಂತೇಳಿ ಪರ್ಯಟನ ಮಾಡುವ ಹೊತ್ನ್ಯಾಗ ಒಂದು ಹಳ್ಳಿಯಲ್ಲಿ ಒಂದು ಮುದುಕಿನ ಕಂಡ್ರ ಅವರು. ನೋಡಿದ್ರ ಆ ಮುದುಕಿ ಏನ್ ಮಾಡ್ತಿತ್ತಂದ್ರ, ತನ್ನ ಹೊಲದಾಗಿನ ಹತ್ತಿ ಬೆಳೆದದ್ದನ್ನ ಬೀಜ ತೆಗೆದು ಅದನ್ನ ಅರಳಿ ಮಾಡಿ ನೂಲ್ತಿದ್ಲಕ್ಕಿ. ಅದನ್ನ ಗಾಂಧೀಜಿ ಅವರು ಲಕ್ಷ ಕೊಟ್ಟು ನೋಡಿ ಆ ಅಜ್ಜಿಯಿಂದ ತಿಳ್ಕೊಂಡ್ರ ಅವರು. ಏನ್ ಮಾಡ್ತಿದ್ಯಾ ನೀ ಅಂತ ಕೇಳಿದಾಗ ಅವರು ಹೇಳ್ತಾ, ಅಜ್ಜಿ ಇಲ್ಲ, ನಮ್ಮ ಹೊಲದಾಗ ಇದನ್ನ ಹತ್ತಿ ಬೆಳಿತೀವಿ, ನಾನು ಇದನ್ನ ಬೀಜವನ್ನು ಬೇರ್ಪಡಿಸಿ ನೂಲ್ ತೆಗಿತೀನಿ ಈ ಹತ್ತಿಲಿಂದ, ಇದು ಬೀಜ ನನ್ನ ದನಗಳಿಗೆ ಆಹಾರವಾಗಿ ಮಾರ್ಪಾಡಾಕತಿ, ಇದನ್ನ ನೂಲ್ ತೆಗಿತೇನೆ ನಾನು. ನೂಲ್ ಏನ್ ಮಾಡ್ತಿ? ಇಲ್ಲ, ಇಲ್ಲಿ ನಮ್ಮ ಊರಾಗ ಒಬ್ಬ ನೇಕಾರ ಅದಾನ, ಅವನಿಗೆ ಈ ನೂಲನ್ನು ಕೊಡ್ತೀನಿ, ನನ್ನ ಮನೆಗೆ ಆಗುವಷ್ಟು ಬಟ್ಟೆನವ ನನಗೆ ನೇಯ್ದು ಕೊಡ್ತಾನ, ಅವಾಗ ನೀ ಏನು ಕೊಡ್ತಿ ಅಂತ ಕೇಳಿದಾಗ, ನನ್ನ ಹೊಲದಾಗ ಬೆಳೆದಂಥ ಕಾಳು ಕಡಿ ಕೊಡ್ತೇನೆ, ಅವಂದು ಉಪಜೀವನ ಆಗತ್ತ ಅಂತ ಅಂದಾಗ ಗಾಂಧೀಜಿ ಅವ್ರಿಗೆ ಓ ಇದರಿಂದ ಒಂದು ಕುಟುಂಬ ನಿರ್ವಹಣೆ ಆಗತ್ತೈತಿ ಅಂಥೇಳಿ ಮನಗಂಡ ಅವ್ರು ಏನು ಮಾಡಿದ್ರು, ತಮ್ಮ ಅನುಯಾಯಿಗಳಿಗೆ ತಮ್ಮ ಆಶ್ರಮದಲ್ಲಿ ಹೇಳಿದ್ರು ಅವರು, ಒಬ್ಬ ಮನುಷ್ಯ ತನ್ನ ಉಪಜೀವನಕ್ಕೆ ಬೇಕಾಗುವಂಥ ಉತ್ಪಾದನೆ ತಾನ ಮಾಡ್ಕೋಬೇಕು. ಎಷ್ಟೋ ಮಂದಿ ನೀವು ಇಲ್ಲೇ ಮಿಲ್ಲಿನೊಳಗೆ ಕೆಲಸ ಮಾಡ್ತೀರಿ, ಆ ಮಿಲ್ಲಿನಾಗ ಅದು ಎಲೆಕ್ಟ್ರಿಕ್ ಕರೆಂಟಿನಿಂದ ಉತ್ಪಾದನೆ ಆಕತಿ. ಅದನ್ನು ಸ್ವತಃ ಕೈಯಿಂದ ತಯಾರು ಮಾಡುವಂಥ ಒಂದು ಚರಕನ್ನ ನೀವು ಕಂಡು ಹಿಡಿದು ಕೊಡ್ರಿ ನಮಗೆ ಅಂತೇಳಿ ಗಾಂಧೀಜಿ ಅವರು ಸಲಹೆ ಕೊಟ್ರು. ಅದ್ರಾಗ ಒಬ್ಬ ಮಹನೀಯ ಏನಲ್ಲಿ ಮಿಲ್ಲಿನೊಳಗೆ ಕೆಲಸ ಮಾಡುವಂಥ ಮನುಷ್ಯ ಅವ ಅಲ್ಲಿವ ಸ್ಪೇರ್ ತೊಗೊಂಡ್ಬಂದು ಅದನ್ನು ವುಡ್ಡಿನೊಳಗೆ ತಯಾರು ಮಾಡಿ ಗಾಂಧೀಜಿ ಅವರಿಗೆ ಡೆಮೋ ಮಾಡಿದ. 4 ಸ್ಪೆಂಡಲಿನ ಚರಕವನ್ನು ತಯಾರು ಮಾಡಿ ಗಾಂಧೀಜಿ ಅವರಿಗೆ ಕೊಟ್ಟ. ಕೊಟ್ಟು ಕೂಡ ಅದನ್ನು ಗಾಂಧೀಜಿ ಅವರು ಅಪ್ರಿಷಿಯೇಟ್ ಮಾಡಿಕೊಂಡ್ರು. ಇದರಿಂದ ಒಬ್ಬರ ಉಪಜೀವನ ಆಗತ್ತ ಅಂಥೇಳಿ ಮನಗಂಡ ಆ ಚರಕಕ್ಕೆ ಅವನ ಹೆಸರ ಇಟ್ರ. ಅವ ಅದನ್ನು ತಯಾರು ಮಾಡಿ ಕೊಟ್ಟವ ಏಕಂಬರನಾಥ್ ಅಂಥೇಳಿ. ಆ ಚರಕಾದ ಹೆಸರ ಅಂಬರ್ ಚರಕ, ಅಂಬರ್ ಚರಕ ಅಂತೇಳಿ ಆ ಚರಕಕ್ಕೆ ಹೆಸರಿಟ್ರು. ಇನ್ನುವರೆಗೂ ಅದು ಆವಿಷ್ಕಾರ ಆಗಿ ಆಗಿ ಮೊದಲು ವುಡ್ಡಿನೊಳಗಿತ್ತು, ಈಗ ಅದು ಸ್ಟೀಲ್ನೊಳಗೆ ತಯಾರಾಗಿ ಮೊದಲು 4 ಚರಕ 4 ಸ್ಪೆಂಡಲ್ಲಿಂದಿತ್ತು, ಈಗ 8ರಿಂದ 10 ಚರಕ ಸ್ಪೆಂಡಲ್ವರೆಗೂ ಆವಿಷ್ಕಾರಗೊಂಡೈತಿ. ಈಗ ಚರಕ ಜನ್ಮ ತಾಳೈತೆ. ಇದರಿಂದ ಒಟ್ಟುಗೂಡಿ ಕೆಲಸ ಮಾಡುವಂಥ ಪ್ರೊವಿಷನ್ ಹಾಕಿ ಕೊಟ್ಟವ್ರು ಯಾರಂದ್ರೆ ಗಾಂಧೀಜಿ. ಹಾಗಾಗಿ ಅದಕ್ಕೆ ಗಾಂಧಿ ಕೆಲಸ ಅಂತ ಹೇಳಿ ಎಲ್ಲರೂ ಕರಿತೇವೆ ನಾವು.